ನಾವು ಏನೇನು ನಮ್ಮದು ಅಂತ ಅಂದ್ಕೊಂಡ್ವಿ, ಎಕ್ಸ್ಟೆಂಡೆಡ್ is family. ನಮಗೆ ಇಮ್ಮಿಡಿಯೇಟ್ಲಿ ಕನೆಕ್ಟೆಡ್ is family. ಒಂದು ಇಮೇಲಲ್ಲಿ ರೆಡಿ ಮಾಡಿ ಇಟ್ಕೊಂಡ್ವಿ. ಆ ಇಮೇಲ್ನ ಒಂದು ಕಡೆ ಶೇರ್ ಮಾಡಿ ಇಟ್ಕೊಂಡಿದ್ರೆ ಆಯಿತು, ಗ್ರೂಪ್ ಇಮೇಲ್ ಶೇರ್ ಮಾಡಿ ಇಟ್ಕೊಂಡಿದ್ರೆ ಆಯಿತು. ಅವಶ್ಯಕತೆ ಬಿದ್ದಾಗ 10 ಸೆಕೆಂಡ್ಸಲ್ಲಿ ಡೇಟಾ ಸಿಗುತ್ತೆ. ಸಿಂಪತಿಯ ಎಮೋಷ್ನಲ್ ಮೂಡಿಂದ ಹೊರಗೆ ಬರ್ತಾ ಇದ್ದೀವಲ್ವಾ, ಪ್ರೊಫೆಷ್ನಲ್ ಮೂಡಿಗೆ ಬರ್ತಾ ಇದ್ದೀವಿ. ನಿನ್ನೆವರೆಗೂ ಮಾಡಿಲ್ಲ, ಇವತ್ತಿನವರೆಗೂ ಮಾಡಿಲ್ಲ, ಇನ್ನು ಮಾಡೋಕ್ಕೆ ಎಷ್ಟೊತ್ತು ಬೇಕು? ಇಷ್ಟು ತೊಗೊಂಡು ಒಂದು ಡೈರಿನಲ್ಲಿ ಈಗ ಇನ್ನು 10 ನಿಮಿಷಕ್ಕೆ ಡೇಟಾ ಮುಗಿದೋಗುತ್ತೆ.
ಈಗ ಮಾಡಿ.
ನಿಮ್ಮ ಹತ್ರ ರಿಜಿಸ್ಟರ್ ಆಯಿತು. ನಮ್ಮನ್ನು ಯಾರೋ ಮೋಸ ಮಾಡಿದ್ರು, ಬೈದರು, ಗಲಾಟೆ ಮಾಡಿದ್ರು, ಇದೆಲ್ಲ ಕಳೆದೋಗುತ್ತೆ. ಟೈಮ್ ಇರಲ್ಲ ನಿಮಗೆ.
Advanced 4M management of mad monkey ಮೈಂಡ್ನ one level up ಮಾಡಿ. ಸೊ ಬೇಸಿಕ್ ಥಿಂಗ್ಸ್ ಎಲ್ಲ ಆಯಿತು. ಈಗ ಇನ್ನೊಂದು ಸ್ವಲ್ಪ ಮೈಂಡನ್ನು ಹೇಗೆ ಶಾರ್ಪನ್ ಮಾಡ್ಕೊಳ್ಬಹುದು, ಹೇಗೆ ನಾವೇನೋ ಒಂದು ಗೋಲ್ ಇಟ್ಕೊಂಡಿದ್ದೀವಲ್ವ, ಅದನ್ನ ರೀಚ್ ಆಗಬೇಕಂದ್ರೆ ಸೂಕ್ಷ್ಮತೆಗಳು ಏನಿರಬೇಕು ಅಂತ ತಿಳಿಸೋದೇ 4Mನ ಸ್ಪೆಷಾಲಿಟಿ ವಿತ್ ಯೋಗಾತ್ಮ ಶ್ರೀಹರಿ. ನಮಸ್ಕಾರ ಸರ್, how you?
ನಮಸ್ತೆ, I am fine.
Yes, next activity on advanced 4M,
ಕಳೆದ ಸಲ ಏನು,
know yourself,
ಈ ಸಲ
know others. Seriously?
Know your family.
Okay, ಏನೆಲ್ಲ ಗೊತ್ತಿರಬೇಕು?
ಮನೆಯಲ್ಲಿ ಜಗಳ ಬರೋದು ಯಾವಾಗ ಗೊತ್ತಾ?
ಹ್ಞೂ, ಗೊತ್ತು.
ಯಾವಾಗ?
ಬರ್ತಡೆ ಮರ್ತೋದೆ, ಆನಿವರ್ಸರಿ ಮರ್ತೋದೆ.
ಬರ್ಡೇ ಮರ್ತದೆ, ಆ್ಯನಿವರ್ಸರಿ ಮರ್ತದೆ, ಮಕ್ಕಳ ಬರ್ಡೇಸ್ ಮರ್ತೋಗ್ತೀವಿ, ಅಪ್ಪ ಅಮ್ಮನ ಬರ್ಡೇ ಮರ್ತೋಗ್ತೀವಿ.
ಹ್ಞೂ,
ಟ್ರಂಪ್ ಏನು ಮಾಡ್ತಾ ಇರ್ತಾನೆ ನಮ್ಗೆ ಗೊತ್ತಿರುತ್ತೆ. ಇನ್ಯಾವುದೋ ಫಿಲ್ಮ್ ಆ್ಯಕ್ಟ್ರೆಸ್ಸು ಅವರ ಬರ್ಡೇ ನೆನಪಿರುತ್ತೆ. ಆದರೆ ನಮ್ಮದೇ ಮನೆಯ ಜನರ ಬರ್ಡೇಸ್ ನಮ್ಗೆ ಗೊತ್ತಿಲ್ಲ. So know your family. ಏನೇನು ಗೊತ್ತಾಗಬೇಕೀಗ ನಿಮ್ಮನ್ನೇ ಕೇಳ್ತಾ ಇದ್ದೀನಿ. ಹೀಗೆ ನೋಡುವವರು ಎಲ್ಲರಿಗೂ ಇದೇ ಪ್ರಶ್ನೆ, ಏನೇನು ಗೊತ್ತಿರಬೇಕು ಫ್ಯಾಮಿಲಿ ಬಗ್ಗೆ?
ಬೇಸಿಕಲಿ ಬರ್ಡೇಸು, ಆ್ಯನಿವರ್ಸರಿ ಅಂಥದ್ದೆಲ್ಲ ಗೊತ್ತಿರಬೇಕು.
ಆಮೇಲೆ
ಆಮೇಲೆ ಫೋನ್ ನಂಬರ್ಸ್.
ಫೋನ್ ನಂಬರ್, ನಿಮ್ಮ ಮನೆಯವ್ರ ಫೋನ್ ನಂಬರ್ ಗೊತ್ತಿದೆಯಾ?
ಹಾಂ, ಗೊತ್ತಿದೆ.
ಡೆಫಿನೆಟ್ಲಿ.
ಪಕ್ಕ ಅವರದ್ದೇ ಗೊತ್ತಿದೆ.
ನಿಮ್ಮ ತಂದೆ ಫೋನ್ ನಂಬರ್, ತಾಯಿ ಫೋನ್ ನಂಬರ್?
ಗೊತ್ತಿದೆ. ಹ್ಞೂ, ಗೊತ್ತಿದೆ.
ಗುಡ್. ಸೊ ಇಷ್ಟು ಇನ್ಫಾರ್ಮೇಷನ್ ಮನೆಯವರ ಬಗ್ಗೆ ಇರಬೇಕು.
ಹ್ಞೂ
ನಮಗೆ ಫೋನ್ನಲ್ಲಿ ಎಲ್ಲೋ ರೆಕಾರ್ಡ್ ಆಗಿರುತ್ತೆ, ಗೊತ್ತಿದ್ರೂ ಸಪೋಸ್ ಯಾರ್ದೋ ಫೋನ್ ತೊಗೊಂಡು ನಾವು ಮಾಡಬೇಕು.
ಹ್ಞೂ
ಆ ಫೋನ್ ನಂಬರ್ ಮಾಡಿದಾಗ ನೆನಪಿರಬೇಕು. ನೆಕ್ಸ್ಟ್ ಇನ್ನೇನು ಗೊತ್ತಿರಬೇಕು?
ಆಧಾರ್ ನಂಬರು ಅಥವಾ ಅವರದ್ದು, ಹಾಂ, ಅವ್ರದ್ದು ಏನಾರು ಇನ್ಶೂರೆನ್ಸಸ್ಸು, ಪಾಲಿಸೀಸ್ ಎಲ್ಲ ಇದ್ದರೆ, bank account details.
ಆಧಾರ್ ನಂಬರ್ ಗೊತ್ತಿರಬೇಕು. ಆಮೇಲೆ correct, bank account Numbers ಗೊತ್ತಿರಬೇಕು. ಆಮೇಲೆ ಬ್ಲಡ್ ಗ್ರೂಪ್ ಗೊತ್ತಿರಬೇಕು.
ಹಾಂ,
So this is called know your family.
ಹ್ಞೂ ಹ್ಞೂ
ಅವರ ವೆಹಿಕಲ್ ನಂಬರ್, ಅವರ ಡ್ರೈವಿಂಗ್ ಲೈಸೆನ್ಸ್ ನಂಬರ್, ನಾವು ಏನೇನು ನಮ್ಮದು ಅಂತ ಅಂದ್ಕೊಂಡ್ವಿ, ಎಕ್ಸ್ಟೆಂಡೆಡ್ is family. ನಮಗೆ ಇಮ್ಮಿಡಿಯೇಟ್ಲಿ ಕನೆಕ್ಟೆಡ್ is family.
ಹೌದು.
ಸೊ ಇವ್ರದ್ದು <clears throat> data ನಮ್ಮ ಹತ್ರ ಇರಬೇಕು.
ಇಲ್ಲಿಂದ ಮುಂದೆ Professionalism ಶುರು ಆಗುತ್ತೆ ಅಂತ. ಇದೆಲ್ಲ ಇದೆ, ಆದರೆ ಗೊತ್ತಿಲ್ಲ, ನೆನಪಿಲ್ಲ.
ಹ್ಞೂ ಹ್ಞೂ
ಇಲ್ಲಿಂದ ಮುಂದೆ ನೆನಪಿಟ್ಕೋತೀವಿ, ಪ್ರತಿಯೊಂದು ಡೈರಿಲಿ ಬರೆದಿಟ್ಕೋತೀವಿ.
ನೈಸ್.
ಇಲ್ಲೂ ಬರೆದಿಟ್ಟಿದ್ದೀವಿ, ಆದರೆ ಬರೀತಾ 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 ನಮಗೆಲ್ಲವೂ ರಿಜಿಸ್ಟರ್ ಆಗ್ತಾ ಶುರು ಆಗುತ್ತೆ. ಇಲ್ಲಿದ್ದಾಗ ನಾವು ಮರ್ತೋಗ್ತೀವಿ, ಫೋನಲ್ಲಿದ್ದಾಗ ನಾವು ಮರ್ತೋಗ್ತೀವಿ, ಆದರೆ ಡೈರಿನಲ್ಲಿ ಬರೆದಾಗ ಮರೆಯಲ್ಲ. ಸೊ ಒಂದು ಬ್ರಾಡ್ ಚಾರ್ಟ್ ಬಂದ್ಬಿಡುತ್ತೆ.
ಹ್ಞೂ
ಒಂದು ವರ್ಷದಲ್ಲಿ ಇಂಥ ದಿನ ಇಂಥ ತಿಂಗಳು ನನ್ನ ಮನೆಯವರು ಬರ್ಡೇ, ನಮ್ಮಿಬ್ಬರ ಆ್ಯನಿವರ್ಸರಿ ಇದು, ಮಕ್ಕಳ ಬರ್ಡೇ ಇದು. So you start preparing in advance. ಎಲ್ಲದಕ್ಕೂ ಪ್ರಿಪೇರ್ ಆಗ್ತೀವಿ.
ಹ್ಞೂ
ಮಕ್ಕಳ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು, ಡೇಟು ಸೆಲೆಕ್ಟ್ ಮಾಡ್ಕೋತೀವಿ, ಆ ಡೇಟಿಗೆ ಅವೈಲಬಿಲಿಟಿ ರೆಡಿ ಮಾಡ್ಕೋತೀವಿ. ಸೊ ಬೇರೆ ಕೆಲಸಗಳನ್ನೆಲ್ಲ ಅಕ್ಕಪಕ್ಕ ಇಡ್ತೀವಿ, ಒಂದೆರಡು ದಿನ ಟೂರ್ ಕರ್ಕೊಂಡು ಹೋಗ್ಬೇಕು, ಸ್ಕ್ವೀಸ್ ಮಾಡ್ತೀವಿ. ಅದೆಲ್ಲದಕ್ಕೂ ಪ್ರಾವಿಷನ್ ಪ್ಲ್ಯಾನಿಂಗ್ ರೆಡಿ ಆಗೋಗುತ್ತೆ ಒಂದೇ ಒಂದು ನೆನಪಿನಲ್ಲಿ. So know your family. ಏನೋ ಎಮರ್ಜೆನ್ಸಿ ಆಯಿತು, ಮನೆಯವ್ರಿಗೆ ಬ್ಲಡ್ ಬೇಕಾಯಿತು, ಅಥವಾ ಮನೆಯವರೇ ಬ್ಲಡ್ ಕೊಡೋಕೆ ರೆಡಿ ಇದ್ದಾರೆ, ಆ ಎ ಪಾಸಿಟಿವಾ, ಬಿ ಪಾಸಿಟಿವಾ, ನೆಗೆಟಿವಾ, ರೇರ್ ಗ್ರೂಪಾ, ಆ ರೇರ್ ಗ್ರೂಪ್ ಇದ್ದರೆ ಈ ಗ್ರೂಪಿಗೆ ಬೇಕಾದಾಗ ಎಲ್ಲಿ ಸಿಗುತ್ತೆ ನಂಗೆ ಬ್ಲಡ್ಡು, ಬ್ಲಡ್ ಬ್ಯಾಂಕ್ ಯಾವುದು, ಹಾಸ್ಪಿಟಲ್ ಯಾವುದು, ಇದೆಲ್ಲ ನಂಬರ್ 3ನಲ್ಲಿ ಬರುತ್ತೆ.
ಹ್ಞೂ
ನಂಬರ್ 2 ಇದು know your family.
Family.
So know your ಫ್ಯಾಮಿಲಿನಲ್ಲಿ ಇವೆಲ್ಲ ಗೊತ್ತಿರಬೇಕು. ಯಾರಿಗೆ ಗೊತ್ತಿರಬೇಕು? ಮೊದಲನೇದು ಯಾರು ನೋಡ್ತಾ ಇದ್ದಾರೆ ಈ ವಿಡಿಯೋವನ್ನು ಅವ್ರಿಗೆ ಗೊತ್ತಿರಬೇಕು.
ಫ್ಯಾಮಿಲಿ. ಹ್ಞೂ
ಎರಡನೇದು ಅವರು ಬಾಕಿಯವರೆಲ್ಲರಿಗೂ ಹೇಳಬೇಕು. ಒಂದು ಚಾರ್ಟ್ ಮಾಡಿಬಿಟ್ಟು family details, blood group details, bank account details ಮನೆಯವ್ರಿಗೆ ಮನೆಯವ್ರು ಶೇರ್ ಮಾಡಿದ್ರೆ ತಪ್ಪೇನಿಲ್ಲ.
Right.
So bank account details, PAN card details, driving licence details ಎಲ್ಲ ರೆಡಿ ಮಾಡಿ ಒಂದು 4 ಕಾಪಿ ಮಾಡಿ ಎಲ್ರಿಗೂ ಒಂದೊಂದು ಹಂಚಿಸಿದ್ರೆ ಆಯಿತು.
ಹ್ಞೂ
ಎನಿ ಎಮರ್ಜೆನ್ಸಿ ಗೊತ್ತಿರಬೇಕಿದು ಮಕ್ಕಳಿಗೆ ಇನ್ ಪರ್ಟಿಕ್ಯುಲರ್ ಗೊತ್ತಿರಬೇಕು,
ಹ್ಞೂ
ಅವ್ರಿಗೆಲ್ಲ ಗೊತ್ತಿರಬೇಕು. ಮಕ್ಕಳು ಅಲರ್ಟ್ ಆಗೋದು ಹೀಗೆ. So know your family.
Wonderful. ನೀವು ಒಂದು ಮಾತು ಹೇಳಿದ್ರಿ ಮಧ್ಯದಲ್ಲಿ, ಇಲ್ಲಿಂದ Professionalism ಸ್ಟಾರ್ಟ್ ಆಗುತ್ತೆ ಅಂತ. I wanted to ask you how ಅಂತ, ಬಟ್ ಪ್ರಾಸೆಸಲ್ಲಿ ನೀವು ಹೇಳಿದ್ರಿ ಹೇಗೆ ಏನು ಅಂತ. How prepared will be for any scenarios.
ಈಗ ನೀವು ಇಂಟರ್ವ್ಯೂಗೆ ಬರ್ತೀರಿ, ಎಲ್ಲ ಒಂದು ಕಡೆ ಒಂದು ದೊಡ್ಡ ಕಂಪನಿಗೆ ಇಂಟರ್ವ್ಯೂಗೆ ಹೋಗಬೇಕು.
ಹ್ಞೂ
ಏನೇನು ಗೊತ್ತಿದೆ ನಿಮಗೆ? ನೀವು ಆ ಕಂಪನಿಗೆ ಹೋದ್ಮೇಲೆ ಸೆಲೆಕ್ಟ್ ಮಾಡ್ಕೋತಾರೋ ಸೆಲೆಕ್ಟ್ ಮಾಡೋಕ್ಕೆ ಮುಂಚೆನೋ ನಿಮ್ಗೊಂದು ಚಾರ್ಟ್ ರೆಡಿ ಆಗ್ಬಿಡುತ್ತೆ. ಈ ಚಾರ್ಟ್ ರೆಡಿ ಮಾಡ್ಕೊಳ್ಳೋದು ಬರುತ್ತೆ ನಿಮಗೆ.
ಹ್ಞೂ
ಈ ಕಂಪನಿಗೆ ಹೋದರೆ ನನಗೆ ಏನೇನು ಕೆಲಸ ಇದೆ ಕೇಳ್ಬೋದು. ಅವರೇ ನಮ್ಮನ್ನು ಇಂಟರ್ವ್ಯೂ ಮಾಡೋದು, ನಾವೇ ಇಂಟರ್ವ್ಯೂ ಮಾಡ್ತೀವಿ. ನನ್ನ ಕೆಲಸ ಏನೇನು ಹೇಳಿ ಕೇಳ್ಬೋದಲ್ಲ.
ಹ್ಞೂ
Tell me my scope of work, ಅದರಲ್ಲಿ ನಂಗೆ ಗೊತ್ತಿದೆಯಾ ಗೊತ್ತಿಲ್ವಾ ನಾನು ನಿಮಗೆ ತಿಳಿಸ್ತೀನಿ ಅಂತ.
Scope of work.
ಈ ಫ್ರ್ಯಾಂಕ್ನೆಸ್ಸು ಎದುರುಗಡೆಯವ್ರನ್ನ ಅಟ್ರಾಕ್ಟ್ ಮಾಡುತ್ತೆ.
3 Idiots ಹೀಗೆ ಒಂದು ಬರುತ್ತಲ್ಲ ಇನ್ಸಿಡೆಂಟು.
ಸೊ ನಾವು ಇನ್ಫ್ಯಾಕ್ಟ್ ನಾವು ಇಂಟರ್ವ್ಯೂ ಮಾಡ್ಲಿಕ್ಕೆ ಶುರು ಮಾಡ್ತೀವಿ.
ಹ್ಞೂ
ಇದನ್ನು ಡೇಟಾ ಕಲೆಕ್ಷನ್ ಅಂತ ಹೇಳ್ತೀವಿ.
ಹ್ಞೂ
ಬಟ್ಟೆ ಶಾಪಿಂಗ್ ಮಾಡೋಕ್ಕೆ ನಮಗೆ ಗೊತ್ತಿದೆ ಅಲ್ವಾ?
ಹ್ಞೂ ಹೌದು.
ಜ್ಯುವೆಲರಿ ಶಾಪಿಂಗ್ ಮಾಡೋದು ನಿಮ್ಗೆ ಗೊತ್ತಿದೆ. ನಾವು ಕಾರ್ ಶಾಪಿಂಗ್ ಮಾಡ್ತೀವಿ, ವೆಹಿಕಲ್ ಶಾಪಿಂಗ್ ಮಾಡ್ತೀವಿ, ನಮ್ಗೆ ಇದೆಲ್ಲ ಕ್ರೇಜ್.
ಹ್ಞೂ
ಗಂಡಸರಿಗೊಂದು ಕ್ರೇಜ್ ಆದರೆ ಹೆಂಗಸರಿಗೊಂದು ಕ್ರೇಜ್ ಇರುತ್ತೆ ಶಾಪಿಂಗ್. ಇದು ಅಷ್ಟೇ, ಡೇಟಾ ಶಾಪಿಂಗ್ ಅಂತ. ಸಾಧ್ಯ ಆದಷ್ಟು ಡೇಟಾ ನಮ್ಮ ಹತ್ರ ಇರಬೇಕು. ಮೊದಲನೇದು ಮೆದುಳಲ್ಲಿರಬೇಕು, ಎರಡನೇದು ಡೈರಿಯಲ್ಲಿರಬೇಕು, ಆ ಡೈರಿ ಸಿಗುವ ಮನೆಯವರಿಗೆ ಸಿಗುವ ಹಾಗಿರಬೇಕು.
ಹ್ಞೂ
ಮೂರನೇದು ಫೋನಲ್ಲೋ ಕಂಪ್ಯೂಟ್ರಲ್ಲೋ ಇಮೇಲಲ್ಲೋ ಎಲ್ಲೋ ಒಂದು ಕಡೆ ರೆಡಿ ಮಾಡಿ ಇಟ್ಕೋಬೇಕು.
ಹೌದು.
ಎಲ್ಲವೂ ಕೂಡ ಒಂದು ಇಮೇಲಲ್ಲಿ ರೆಡಿ ಮಾಡಿ ಇಟ್ಕೊಂಡ್ವಿ, ಆ ಇಮೇಲ್ನ ಒಂದು ಕಡೆ ಶೇರ್ ಮಾಡಿ ಇಟ್ಕೊಂಡಿದ್ರೆ ಆಯಿತು, ಗ್ರೂಪ್ ಇಮೇಲ್ ಶೇರ್ ಮಾಡಿ ಇಟ್ಕೊಂಡಿದ್ರೆ ಆಯಿತು.
ಹ್ಞೂ
ಅವಶ್ಯಕತೆ ಬಿದ್ದಾಗ 10 ಸೆಕೆಂಡ್ಸಲ್ಲಿ ಡೇಟಾ ಸಿಗುತ್ತೆ. ಎಲ್ಲ ಇಮೇಲಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವತ್ತು ಡಿಜಿಟಲ್ ಯುಗ, ಏರ್ಪೋರ್ಟ್ಗೋ ಎಲ್ಲೋ ಹೋಗ್ತೀವಿ, ಇದು ಕೇಳ್ತಾರೆ, ID proof ಕೇಳ್ತಾರೆ, ID proof check ಅಂತ ಎತ್ಕೊಡ್ತೀವಿ.
ಕರೆಕ್ಟ್.
ಪ್ಯಾನ್ ಕಾರ್ಡ್ ಕೊಡ್ತೀವಿ, DL ಕೊಡ್ತೀವಿ, ಗ್ಯಾಸ್ ಕಾರ್ಡ್ ಕೊಡ್ತೀವಿ.
ಹ್ಞೂ
ಇದೆಲ್ಲ ಪ್ರೂಫ್. ನಂಗೆ ಗೊತ್ತಿದೆ, ಗೊತ್ತಿದೆ, ಎಲ್ಲಿದೆ ಗೊತ್ತಿದೆ, ಹೇಗೆ ತೆಗಿಬೇಕು ಗೊತ್ತಿದೆ, ಹೇಗೆ ತೋರಿಸ್ಬೇಕು ಗೊತ್ತಿದೆ. ಸೊ ಡಿಜಿಟಲ್ ನಾವು ರೆಡಿ ಆಗ್ತೀವಿ, ಫಿಸಿಕಲಿ ರೆಡಿ ಆಗ್ತೀವಿ. ಇದೇ ನಾವು Professionalism ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ
ಅದರಲ್ಲೇ know yourself, know your family.
Family ಕೇಳೋದಕ್ಕೆ ತುಂಬ ಸಿಂಪಲ್ ಆಗಿದೆ, but it has lot of meaning in it and it's totally worth it. Basic, ಅದು ಬೇಕೇ ಬೇಕಾಗಿರುವಂಥದ್ದು.
ಸಿಂಪತಿಯ ಎಮೋಷ್ನಲ್ ಮೂಡಿಂದ ಹೊರಗೆ ಬರ್ತಾ ಇದ್ದೀವಲ್ವಾ, ಪ್ರೊಫೆಷ್ನಲ್ ಮೂಡಿಗೆ ಬರ್ತಾ ಇದ್ದೀವಿ.
ಹ್ಞೂ Being practical and professional,
Professional ಮೈಂಡಿಗೆ ಎರಡಿದೆ, ಒಂದು ಎಮೋಷ್ನಲ್ quotient ಇದೆ, ಇನ್ನೊಂದು ಇಂಟೆಲಿಜೆಂಟ್ Quotient ಇದೆ.
emotional, intelligent question.
ಮೊದಲನೇ ಭಾಗದಲ್ಲಿ 4Mನ ಮೊದಲನೇ ಭಾಗ ಎಮೋಷ್ನಲ್ ಕೋಶಂಟ್ನ ನಾವು ಜಾಸ್ತಿ ಮಾಡಿದ್ವಿ.
ಹ್ಞೂ
ಈಗ ಪ್ರೊಫೆಷ್ನಲ್ ಕೋಶಂಟನ್ನು, ಇಂಟೆಲಿಜೆಂಟ್ ಕೋಶಂಟ್ನ ಜಾಸ್ತಿ ಮಾಡ್ತಾ ಇದ್ದೀವಿ. ಹೌದಲ್ವಾ ಅಂತ ಅನ್ನಿಸ್ಬೇಕಷ್ಟೆ. ನಿನ್ನೆವರೆಗೂ ಮಾಡಿಲ್ಲ, ಇವತ್ತಿನವರೆಗೂ ಮಾಡಿಲ್ಲ, ಇನ್ನು ಮಾಡೋಕ್ಕೆ ಎಷ್ಟೊತ್ತು ಬೇಕು ಇಷ್ಟು ತೊಗೊಂಡು ಒಂದು ಡೈರಿನಲ್ಲಿ ಈಗ ಇನ್ನು 10 ನಿಮಿಷಕ್ಕೆ ಡೇಟಾ ಮುಗಿದೋಗುತ್ತೆ, ನಿಮ್ಮ ಹತ್ರ ರಿಜಿಸ್ಟರ್ ಆಯಿತು.
ಈಗ ಮಾಡಿ ಅಷ್ಟೆ. ನಮ್ಮ ಆಡಿಯನ್ಸ್ ಆ್ಯಕ್ಚುಲಿ ಒಂದು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿದ್ದಾರೆ, this is actually personality development class ನಮಗೆ ಶ್ರೀಹರಿ ಸರ್ ಮೂಲಕ 4M ಮೂಲಕ ಸಿಗ್ತಾ ಇದೆ. ನಾವು ಎಲ್ಲೋ ಹೋಗಿ ಹುಡುಕ್ತೀವಿ, ನಮಗೆ ಇಲ್ಲಿ ಸಿಗ್ತಾ ಇದೆ, ಇವ್ರ ಎಪಿಸೋಡ್ ನೋಡಿದ್ರೆ ಸಾಕು ಅಂತ ಹೇಳಿ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ. ಆ್ಯಂಡ್ ಕಾಂಪ್ಲಿಮೆಂಟ್ ಅನ್ನೋದಕ್ಕಿಂತ ಅರ್ಥ ಮಾಡ್ಕೊಂಡಿದ್ದಾರೆ ಅದನ್ನ.
ಅದಕ್ಕೆ ಮಾಡಿದ್ದು.
ಅಬ್ಸಲ್ಯೂಟ್ಲಿ.
Professionalism ಬರ್ತಾ ಇದ್ದಂಗೆ ನಾವು ಎಂಗೇಜ್ ಆಗ್ಲಿಕ್ಕೆ ಶುರು ಮಾಡ್ತೀವಿ.
ಹ್ಞೂ
ಎಷ್ಟು ಎಂಗೇಜ್ ಆಗ್ತೀವಿ ಅಷ್ಟು ಇನ್ನೇನೋ ಯೋಚನೆ ಇದೆಯಲ್ಲ, ನಮ್ಮನ್ನು ಯಾರೋ ಮೋಸ ಮಾಡಿದ್ರು, ಬೈದರು, ಗಲಾಟೆ ಮಾಡಿದ್ರು, ಇದೆಲ್ಲ ಕಳೆದೋಗುತ್ತೆ.
ಹ್ಞೂ
ಟೈಮ್ ಇರಲ್ಲ ನಿಮಗೆ. ಆ ಟೈಮ್ ಇಲ್ಲದೆ ಇರೋ ಸೀನನ್ನು ತಂದಿಟ್ಕೊಳ್ಳಿ. That's it.
Wonderful, thanks, very practical. Thank you so much.